ಯಾಕ ಪುರಾಣ ಗಿಗಿ ಪದ ಡೋಳಿನ ಪದ ಸಾವಿರಿಕೆ ಆಗಲಿ ಭಜನ ಆಗಲಿ ಯಾಕೆ ಇಡ್ತಾರು ಆ ಮನುಷ್ಯನಲ್ಲಿ ಯಾವ ಆಗಿರ್ತೈತಿ ಅರು ಯುದ್ಧದ ಸಂಸಾರ ಜಿನಗಾನಿ ಒಳಗ ಮರು ಆಗಿರ್ತೈತಿ ಹೇಳಿ ಹಳ್ಳಿ ತಿರುಗಿ ಅರುವಾಗ್ಲೇ ಹೇಳಿ ವರ್ಷಕ್ಕೊಮ್ಮೆ ಜಾತ್ರೆ ಇಟ್ಟಂದ್ರೆ ಯಾವ್ದ ಮರು ಆಗಿರ್ತೈತಿ ಹಳ್ಳಿ ಅರು ಆಗ್ಲೇತಿಡ್ತಾರಿದನ ಹೌದೌದು ಯದರ ಸಂಬಂಧ ಏನ ತನಲ್ಲಿ ಕೆಟ್ಟ ಗುಣಗಳಿದ್ರು ಒಂದೇ ಯಾವ್ದ ಒಂದು ನಾವು ಮಾತ ಮಾತಾಡೋದ್ರಲ್ಲಿ ಆಗ್ಲಿ ಏನೋ ಒಂದು ಹೇಳೋದಕ್ಕೆ ಕೇಳೋದ್ರಿಂದ ಆಗ್ಲಿ ಅವನಲ್ಲಿ ಮರು ಆದದ ಬಾಳೆ ಮರು ಇದನ್ನ ಎಲ್ಲಾ ಇಟ್ಕೋಬೇಕಾಗ್ಯದ ಎಲ್ಲಾ ಕಲಾವಂತರ ಅದನ್ನ ಬೆಳಸಬೇಕಾಗೈತಿ ಹಂಗ

समय body, body. ಹುಟ್ಟಿಸ್ಬೇಕಂತ ಈ ಛಾತ ಒಮ್ಮೆ ಮಾಡ್ಯಾಳು ನಿರ್ಮಾಣ ಕೊತ್ತ ಮಾಡ್ಯಾಳು ನಿರ್ಮಾಣ ಸೃಷ್ಟಿ ಹುಟ್ಟಿಸ್ಬೇಕಂತ ಈ ಛಾತ್ರಿ ಒಮ್ಮೆ ಮಾಡ ಮೂವರ್ನ ಪುಟ್ಟಿಸಿ ಸಿ ರಕ್ಷಣ ಮೂರು ಮಂಜಿನ ದ್ವಾಬ ಸುನ ಚಂದದ ಕವಿಗಳು ವೈಜಿ ಬಾಣ ಸುನ ಚಂದದ ಕವಿಗಳು ಎಲ್ಲಿಗೆ ತಂದು ಬಿಟ್ಟಾನಪ್ಪ ಸುದ್ದಿ ಕಣದವ್ ಲಕ್ಷ್ಮಣ ದೂರ ತಂದಾನ ತಂದಾನ ನಾವು ಅಂದ ಅನ್ನೋದು ಬೇರೆ ಇದು ಹುಚ್ಚು ಪೇ ಅಲ್ಲಿ ಕೇಳ್ಸುಗಳದು ಅಂದ ಬೇರೆ ಹಂಗೆ ಇದು ಹೋಗಿ ಎಲ್ಲಿ ಗುಡಿ ದಾಂಡಿ ಕುಂಡ್ರಲಾತಿದ್ವಿ ಕಮ್ಮಗೆ ಅವ್ವನ ಮಮ್ಮ ಚಾಲು ಐತೆ ನಾ ಏನು ಅತ್ತನ ಅನ್ನೋದು ಇವ್ನ ತೆಲಿಯಾಗ ಇಲ್ಲ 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 ನಾವು ಏನು ಅಂದೀವಿ ಮನುಷ್ಯನ ಭಾವನಾ ಎಲ್ಲಿ ಸುದ್ದಿ ಇರ್ತದ ನೋಡು ದೇವ್ರು ತಾನಾಗೆ ಅಲ್ಲಿ ಕಾಲು ಮುರ್ಕೊಂಡು ಬೀಳ್ತೈತಿತ್ತು ನಾ ಹೇಳಿನಿ ಕರೇಟ್ಲಿ ಯಥಾ ಭಕ್ತಿ ತಥಾ ದೇವ ಹಂಗೆ ನೀ ಇದ್ದಂಗ ಅರು ಇದ್ದಂಗ ಗುರು ಅರು ಇರ್ಲಿಕ್ಕೆ ಅಂದ್ರೆ ಗುರು ಆಗ್ಲಿಕ್ಕೆ ಬರಂಗಿಲ್ಲ ಎಟ್ ಮಂದಿ ಗುರುಗಳು ಬಂದು ಏನು ಮಾಡಾರ ಅರು ಬೇಕು ಮೊದಲ ಈಗ ಈ ಜಾತ್ರೆ ಕೇತ್ರಿ ಎದಕ್ಕೆ ಇಡ್ತಾರೆ ರೀ ಪುರಾಣ ಗಿಗಿ ಪದ ಡೋಳಿನ ಪದ ಶಾವಿರಿಕೆ ಆಗಲಿ ಭಜನ ಆಗಲಿ ಯಾಕೆ ಇಡ್ತಾರೋ ಆ ಮನುಷ್ಯನಲ್ಲಿ ಯಾವ ಅರುತ್ತೈತಿರ್ತೈತಿ ಅರು ಯುದ್ಧದ ಸಂಸಾರ ಜಿನಗಾನಿ ಒಳಗ ಮರು ಆಗಿರ್ತೈತಿ ಹೇಳಿ ಹಳ್ಳಿ ತಿರುಗಿ ಅರುವಾಗಲೇ ವರ್ಷಕ್ಕೊಮ್ಮೆ ಜಾತ್ರೆ ಇಟ್ಟ ಅಂದ್ರೆ ಯಾವ್ದ ಮರು ಆಗಿರ್ತೈತಿ ಹಳ್ಳಿ ಅರು ಆಗ್ಲೇ ತಿಡ್ತಾರ ಸಂಬಂಧ ಏನ ತನ್ನಲ್ಲಿ ಕೆಟ್ಟ ಗುಣಗಳಿದ್ರು ಒಂದೇ ಯಾವ್ದೋ ಒಂದು ನಾವು ಮಾತ ಮಾತಾಡೋದ್ರಲ್ಲಿ ಆಗಲಿ ಏನೋ ಒಂದು ಹೇಳೋದ ಕೇಳೋದ್ರಿಂದ ಆಗಲಿ ಅವನಲ್ಲಿ ಮರದ ಹಾಳೆ ಮರು ಆಗ್ಲೇತಿದ್ನೆಲ್ಲಾ ಇಟ್ಕೋಬೇಕಾಗ್ಯದ ಎಲ್ಲಾ ಕಲಾವಂತರ ಅದನ್ನ ಬೆಳೆಸಬೇಕಾಗೇತಿ ಹಂಗ ನಮ್ಮ ಕಣದಾಳ ಲಕ್ಷ್ಮಣಗ ಬರೆಯ ಕಡೆ ಈ ಕಡೆ ಶ್ರೀಶೈಲ ತಿರುಗಿ ಆಡಿದಿರಲಿಲ್ಲ ಕಾಶಿಗೆ ಹೋದ್ರಿಲ್ಲ ಶ್ರೀಶೈಲ ತಿರ್ಗಾಡಿದ್ರಿ ಇಲ್ಲ ಎಲ್ಲಿ ದಾನ ಧರ್ಮ ನನ್ನವ್ರ ತನ್ನವ್ರ ಹೇಳಿ ಸಂಸ್ಕೃತ ಇರ್ತದ ನೋಡು ಅದೇ ಎರಡನೇ ಶ್ರೀಶೈಲ ಹೇಳಿನಿ ನಮ್ಮ ಸಿರಸಾಳ ಗ್ರಾಮ ಅಂದ್ರೆ ಎರಡನೇ ಶ್ರೀಸೈಲ ಅಂದ್ರೂ ಏನ್ ಅಡ್ಡಿಲ್ಲತ್ತ ನಾವ್ ಹೇಳಿವೇನ್ ಹೇಳ್ತಾನ್ರಿ ಇಲ್ಲಿ ಮಲ್ಲಿಕಾರ್ಜುನದ್ರಿ ಶ್ರೀಶೈಲ ಅಂದ್ರ ಇಲ್ಲೇ ಐತಿ ಮಲ್ಲಿಕಾರ್ಜುನ ದೊಡ್ಡ ಅವ್ರ ಏತ್ನಾ ಅಂದನಿ ಹೇಳ್ತಾ ನೀವು ಚೈನ್ ಎಲ್ಲ ಚೆಕ್ ಮಾಡ್ಸತಿ ನಾ ಎಲ್ಲ ಕೂಡಿ ಕುತ್ಕೊಂಡಿ ಕೂತಾರ ನೋಡ ತೇಟ್ ಗುಟ್ಟಿಯಾಗಿ ಜೋಕಮಾರ್ ಕುತ್ಂಗ ಸುಳ್ಳ ನಾ ಈಗತ್ಲಿ ತಳ ಇಲ್ಲ ಬುಡ ಇಲ್ಲ ಎತ್ತ ಗಾಯದ ಹಟ್ಟ ಮಲಮಣ ಕೈಲೇ ಆಗ ಹರ್ಕೊಂಡು ಹಂಗ ಮಾಡ್ಲಕ್ ಹೋಗಬೇಡ ಏನ ಎಟ್ಟು ಕೇಳೈತಿ ಅಷ್ಟು ಐತಿ ಎರಡನೇ ಶ್ರೀಶೈಲ ಅಂದ್ರು ಏನ ಅಡ್ಡಿ ಇಲ್ಲ ತಂದನೆ ಎರಡನೇ ಮಲ್ಲಿಕಾರ್ಜುನ ಅಂದೇ ಇಲ್ಲ ಮಲೈ ಬಹಳ ಮಲೈ ಬಹಳ ದೊಡ್ಡಮ್ಮ ಹೇಳ ಮಲ್ಲ ಇರೇ ಹೆಂಗ ದೊಡ್ಡವ ಹೆಂಗ ಮಲೈ ದೊಡ್ಡಮ್ಮ ಆಗ್ಲಕ್ಕ ಬರಂಗಿಲ್ಲ ಹಂಗಿಲ್ಲ ದೇಶದ ದೇಶಾನ ಭಕ್ತರೆಲ್ಲ ಹೋಗ್ತಾರ ಶ್ರೀ ಇಸೈಲಕ್ಕೆ ಹಾ ಮಲ್ಲೈಗೆ ಹೋಗ್ತಾರ ಮಲ್ಲೈಗೆ ಹೋಗ್ತಾರ ಶ್ರೀ ಇಸೈಲಕ್ಕೆ ಹಾ ಪದಾವರೆಲ್ಲ ಡೈರೆಕ್ಟ್ ಮಲ್ಲೈಗೆ ಭೇಟಿ ಆಗ್ತಾರಾ ಇಲ್ಲ ಇಲ್ಲ ಮೊದಲ ಪಾತಾಳ ಗಂಗಿಗೆ ಹೋಗಬೇಕು ಹೌದು ಮತ್ತೆ ಮೊದಲ ನಾನು ತಕ್ಕೆ ಟಿಕೆಟ್ ಬುಕ್ ಆಗಬೇಕು ಇಲ್ಲಿ ಎಂಟ್ರಿ ಆಗಬೇಕು ಆಯ್ತು ಆಯ್ತಾ ಮುಂದೆ ನೋಡಿ ಕಲ್ಲೈ ಕಣದ ಕೇಳ ಕೇ ಕಣ್ಣ ಕಲ್ಲಯ್ಯ ಯಾಕೆ ನೋಡಿ ಇಬ್ರು ಮನೆಯಾಗ ಉತ್ಸವತ್ತಂಗ ಮೊದಲ ನಾನು ತ್ಯಾಕ ಬರಬೇಕು ಹೌದು ವರ್ಷ ಗಂಟ್ಲೆ ಆಗಿರುವಂತ ಪಾಪ ತೊಳೆಕ್ಕಿನಾ ಮೊದಲ ಮಹಾ ನನ್ನ ತ್ಯಾಕ ಬಂದ ಪಾತಳ ಗಂಗಿಗೆ ಬಂದು ನಾನು ತ್ಯಾಕ ಶುದ್ಧ ಆದ ಬಳಿಕ ಆಯ್ತು ಮಾಲ್ಲೈ ಆಯ್ತು ಮಾಲ್ಲೈ ಹೌದು ಎಳಿದೋ ಕಣದ ಕಲೈ ಆಯ್ತು ಮಾತು ಅಲ್ಲಿ ಹಾ ಸೋಮ ಹಾ ನಡೆಸೇನ್ರಿ ಸಣ್ಣ ಕುಳು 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 ಯವರಾ ಹಾ ನಡೆಸಾನ ನಾ ಯದಕ್ಕಂದನಿ ದಾನ ಧರ್ಮ ಇದ್ದಲ್ಲಿ ಶ್ರೀ ಸಲ ಇದ್ದಂಗ ನಾ ಹೇಳೀನಿ ಅದಕ್ಕ ಏನೋ ಒಂದು ಮಾತು ಹೇಳೇನ್ರಿಪ ಏನತ್ತ ಅವ ಯಾವಾಗಾದಿ ಅಪ್ಪನ ಕೂಡಿದ ಬಳಕ ಅವ್ವ ಆಗೇನ ಎತ್ತ ನಿನಗೂ ಅದನ್ನ ಹೇಳತ್ತೀನಿ ನೀ ಏನ ಅಪ್ಪನ ಕೂಡಿ ಅಪ್ಪ ಆಗಿಲ್ಲ ನನ್ನ ಅವನು ಕೂಡಿ ಅಪ್ಪ ಆಗಿದಿ ಬರೋಬರ್ ಇಟ್ಲ ಏನ್ ಹಿಂದೂ ಸೂರ್ ಬಾರಿಸ್ತಾನ ಅವನ ಸಂಗಟ ಅದು ಕೂಡಿ ಅಪ್ಪ ಆಗಿದ್ಯಾವ ಮನೆಯಾಗ ಬರ್ಲಾಕ್ ಬರಂಗಿಲ್ಲ ಅಲ್ರಿ ಆಗಂಗಿಲ್ಲ ಹಂಗ ಅಪ್ಪನ ಅವ್ವ ಅವನ ಹೇಳಿ ನಿನಗೆ ಯಾವಾಗ ಒಂದ್ ಮಾತ್ ಹೇಳಿದ ಅಪ್ಪನ ಆಗಿ ಎಂದಿ ಅವ್ವ ನಿನಗೆ ಫೋನ್ ಹಚ್ಚಿಲ್ಲ ಏನತ್ತ ಟಪಾಲ ಕಳ್ಸಿಲ್ಲ ಕೈಕಾಲು ವರ್ಷಿ ಮನೆಯಾಗ ಹತ್ತಿಲ್ಲ ಹೇಳಿದ ಅಪ್ಪ ತಾನಾಗೆ ನಾಯಿ ಕುನಿ ಕಿತ್ತ ಬಂದದ ನನ್ನ ಮನಿಗೆ ಹೆಂಗ ಅದು ಹೆಂಗ ಬರಬೇಕಾದ್ರ ಒಂದ್ ದೊಡ್ಡ ಕ್ಲೋಸರ್ ಗಾಡಿ ನಾಲ್ಕು ಮಂದಿ ಹಿರಿಯರ್ ಇವ್ ವಾಪನ ಬಂದ್ರ ಇದ್ರ ಮಾರಿ ಹೆಣ್ಣು ಕೊಡಂಗಿಲ್ಲ ನಿಮ್ಮಂತ ಅವ್ರ ನಾಲ್ಕು ಮಂದಿನ ತಗೊಂಡ್ ಬಂದೀ ಕಟ್ಕೊಂಡ ಬುತ್ತಿ ಕಟ್ಕೊಂಡ ಅದು ನನ್ನ ಮನಿಗೆ ಬಂದ ಬಳಕೆ ಏನೋ ನನ್ನ ಮನೆಯಾಗ ಒಳಗ ನಾ ಕುತ್ಕೊಂಡ ಎಸ್ ಅಂದಾಗ ಹೊರಗಿ ಕಣದಾಳ ಲಕ್ಷ್ಮಣದ ಎಸ್ ಇಲ್ಲಿ ಪೀಚೆ ಸರ್ಕೋ ಗಾಡಿ ಲೇಖರ ಗರ್ಕೋ ಕೇಳಲೆ ಕಣದಾಳ

ಶರೀರ ಅನ್ನುವಂತ ಹೆಂಡತಿ ಎಲ್ಲಿ ಅದಾವ ನೋಡ ಜೀವಾತ್ಮಾನು ಅಂತ ಗಂಡಾಕಿನ ಹುಡ್ಕಾಡ್ಕೋತಾನಾಗೆ ಬರ್ತಾನ ಜೀವಾತ್ಮನ ಹುಡ್ಕಾಡ್ಕೊತ ಶರೀರ ಹೋಗಂಗಿಲ್ಲ ಹೋಗಿಲ್ಲ ಬಾಳ್ ಬಾಳ್ ಮಾತಾಡಿನಿಪ್ಪ ಅದಕ್ಕ ಜೇ ಗಿಡದ ತಗೋರಿ ಜರ ಯಾವಾರ ಹೆಂಗ ತಗಿತಾನ ನಮದ ಎಷ್ಟೋ ಮಂದಿ ನಿಂತ ಶಂಕರಚ್ಯಾರ ಇವ್ ಮಗ ಬಂದ್ರೆ ಇಲ್ಲಿ ಹುಟ್ಟಿಂದು ಕಣ್ತಿರೋ ತಗಿಯವ್ರ ತಮ್ಮ ಉದ್ದಾರ ಮಾಡಿ ಆಕೆ ಕೈಯ್ಯಾನ ಆಳದಿವ ನೀನು ಹಾಂ ಆಕೆ ಬಾ ಅಂದಾಗ ಬರಬೇಕು ಬೀಸಂದಾಗ ಬೀಸಬೇಕು ಹಾಂ ಕುಂಡ್ರಂದ್ರೆ ಕುಂಡ್ರಬೇಕು ಏಳು ಅಂದ್ರ ನೀ ಕ ಹುಚ್ಚಿ ಅತ್ತಾನ ಅವ ನಿನಗೆ ಮಸಿಬನಾಳ ಹುಚ್ಚು ಇತ್ತು ಹಾಂ ಹಾಂ ಹುಚ್ಚು ಯಾರದಾರು ಭರಮ ನಾನು ಹುಚ್ಚದ ಅದ ನೀನು ಇಲ್ಲ ಹುಚ್ಚಿ ಇದ್ದಾವೆ ನೀ ಹುಚ್ಚ ಭರಮ್ ರಡ್ಡಿ ನಿನ್ನ ಶ್ಯಾಣಮನ ಮೆಟ್ಟಿಗೆ ಹಚ್ಚದ ಆಕಿನ ಹಾಂ ಹಾಂ ಹುಚ್ಚ ಭರಮ್ ರಡ್ಡಿನ ಓದಕಿಸಿಂದ ಶ್ಯಾನ್ಯ ಭರಮ್ ರಡ್ಡಿನ ಮಾಡ್ಬೇಕಾದ್ರೆ ಏಳು ಹಣ್ಣೊಂದು ಆಗ್ಯದ ಕರೀತಿ ಇವು ಅಕ್ಕಿ ಆಕೆ ಮೆಟ್ಟಿಗೆ ಹಚ್ಚಾಳತ್ ಹೇಳಿ ಇವನ ಮಳೆ ಹೆಂತಿ ಒಂದೇರಿ ನೀರು ಕುಡ್ತಾನ ನೆ ಕೇಳ್ರಿ ಮನೆಯಾಗ ಇವ ಹುಚ್ಚ ಹೆಂತಿನ ಆಗ್ತಾನ ಇವ ಚಲೋ ಇದ್ದ ಹೆಂತಿ ಇರಲಕಾಗಿ ಹೊರಗೊಂದು ಇಟ್ಟಿರ್ತಾನೆ ಇವ ಮಾಡ್ತಾನೆ ಅಮಿಟಿ ಹುಚ್ಚ ಬಾಗಲಿ ಇಲ್ಲ ಬಾಳಗೆವ ಹಾ ಮತ್ತೆ ಇದು ಸುತ್ತ ಪುರಾಣ ಲಿಖಿ ಐತಿ ಹೆಂಗಾ ಇಂದರಲ್ಲಿ ಹೆಂತಿ ಸಚ್ಚಿ ದೇವಿ ಇದ್ದಳ ಇದ್ದಳು ಇರಲಕಾಗಿ ಹಾ ಗೌತಮ್ ಋಷಿ ಹೆಂತಿ ಯಾವೇ ಅಹिल्या ಅಹಿಲ್ಯೆನ್ ಮೇಲೆ ಮನಸ್ಸು ಮಾಡಿದಿ ಹ ಮನ್ ಮನೆಗೆ ಒಂದು ಹೆಂತಿರಲಕಾಗಿ ಮತ್ತೊಬ್ಬರು ನೋಡ್ತೀರಿ ಅಂದ್ರೆ ನಾಚಿಕ ಬರಂಗಿಲ್ಲ ನಿಮ್ಮಪ್ಪಗೆ ಅನೆಲ್ಲ ತೆಗದಾರ ಅವರು ಕಚೇರಿ ಕಂಪನಿ ಅದವರು ಇನಿತ್ತೆ ಮುತ್ಯ ಆಗಿದ್ದಂಗ ಇವ ಕಾಕಗಳು ತರ ಅವರು ಒಟ್ಟ ಜಗ್ ಗಿಡದ ಹೊಡಿ ಅಂತ ಹೇಳಿ ಅದಕ್ಕೆ ಹೊತ್ತ ಮುಣುಗು ತನಕ ಗಪ್ಪು ಕುತ್ತ ಹಾಡ ಕೇಳೋದಗ ನಿಮ್ಮದ ನಿಮ್ಮದ ಈ ಗಂಡ ಹಾಡೋ ಮೇಟಿಗ್ ಹಚ್ಚೋದಾಗ ನಾಂದ ಹಚ್ಚ ಬಿಡುವ ದಯವೇ ದೇವರಂತ ಬಾಯಿ ಮಾಡ ದೇವರ ದೇವರಂಥ ದೇವ ಬಡ ರೀ ನೋ ದೇವರ ದೇವರಂಥ ದೌವ ಬಡ ರೀ ನೋ ಇದು ಡಪ್ಪ ಬಾರಿಸೋ ಗತ್ತ ಇದು ಗತ್ತ ಇವನು ಗತ್ತ